ನಮಸ್ಕಾರ, Bharavase ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಧ್ಯಾನ ಅತ್ಯುತ್ತಮವಾದ ಅಭ್ಯಾಸ, ಅದು ಅಭ್ಯಾಸವಾಗಬೇಕು. ಇದನ್ನೇ ನಾವು ಧ್ಯಾನದ ಹಲವಾರು ವಿಡಿಯೋಗಳಲ್ಲಿ ಹೇಳ್ತಾ ಬಂದಿದ್ದೀವಿ. ಹೌದು, ಅತ್ಯುತ್ತಮ ಅಭ್ಯಾಸ ನಿಜ, ಆದರೆ ಅದು ಅಭ್ಯಾಸವಾಗೋದು ಹೇಗೆ? ಕಳೆದ ಇಪ್ಪತ್ತೈದು ವರ್ಷಗಳಿಂದ ಧ್ಯಾನವನ್ನ ಅಭ್ಯಾಸ ಮಾಡ್ತಾ ತಾನೊಬ್ಬ ಅಭ್ಯಾಸಿ ಅಂತ ಹೇಳ್ಕೊಳ್ತಾ ಇರುವಂಥ ಡಾಕ್ಟರ್ ಶೋಭಾ ಹೆಗಡೆಯವರನ್ನ ಮಾತನಾಡಿಸೋಣ ಧ್ಯಾನದ ಕುರಿತು. ನಮಸ್ತೆ ಶೋಭಾ ಅವರೇ.
ನಮಸ್ಕಾರ ಸುಧಾ.
ಯಾವಾಗಲೂ ಧ್ಯಾನ ಅಂದರೆ ನನಗೆ ಶೋಭಾನೇ ನೆನಪಾಗೋದು. ಆಮೇಲೆ ಇದೊಂದು ಅಭ್ಯಾಸವಾಗಬೇಕು. ಯಾವಾಗಲೂ ನೀವೊಂದು ಇದನ್ನು ಹೇಳ್ತೀರಿ, ನಾನು ಒಬ್ಬ ಅಭ್ಯಾಸಿ, ಆ ಅಭ್ಯಾಸಿ ಎನ್ನುವ ಪದವನ್ನು ಬಳಸ್ತೀರಿ, ಅಭ್ಯಾಸವಾಗಬೇಕು ಅಂತ ಹೇಳ್ತೀರಿ. ಧ್ಯಾನ ಅಭ್ಯಾಸವಾಗೋದು ಹೇಗೆ? ನಿಜವಾಗಿಯೂ ಹೌದು, ಅಭ್ಯಾಸವಾಗಬೇಕು ಅಂತ ಬಯಸ್ತೀವಿ, ಆದರೆ ಆಗ್ತಾ ಇರಲ್ಲ. ಧ್ಯಾನವನ್ನು ಒಂದು ಅಭ್ಯಾಸವಾಗಿಸಿಕೊಳ್ಳೋದು ಹೇಗೆ? ದಯವಿಟ್ಟು ಇಲ್ಲಿ ನಿಮ್ಮ ಮಾರ್ಗದರ್ಶನ ನಮಗೆ ತುಂಬ ಮುಖ್ಯ.
ಸುಧಾ, ಅಭ್ಯಾಸ ಅಂದರೆ ಒಂದು ನಿರ್ದಿಷ್ಟ ವಿಷಯ ಚಿಂತನೆಯ ಮೇಲೆ ತಿಳಿದು ಮಾಡುವ ಪ್ರಯತ್ನ.
ಓಕೆ, ಹ್ಯಾಬಿಟ್.
ಅದು ಅಭ್ಯಾಸ. ಅಭ್ಯಾಸ ನಮ್ಮ ಮನಸ್ಸು ಹೇಗೆ ಅಂದರೆ, ಮನಸ್ಸು ದೇಹ ಎರಡೂ ಜೈವಿಕ ಗಡಿಯಾರ ಅಂತಾನು ಹೇಳ್ತಾರೆ. ಅದು ಹೇಗೆ ಅಂದರೆ, ನಾನು ಬೆಳಗ್ಗೆ ಎಂಟು ಗಂಟೆಗೆ ಬೆಳಗ್ಗಿನ ತಿಂಡಿ ತೆಗೆದುಕೊಳ್ತೀನಿ ಅಂದರೆ ನಾಲ್ಕು ದಿನ ಆ ಸಮಯಕ್ಕೆ ತೆಗೆದುಕೊಂಡ್ರೆ ಐದನೇ ದಿನ ಹಸಿವಾಗುತ್ತೆ ಆ ಸಮಯದಲ್ಲಿ. ಇನ್ನೊಂದು ಮನಸ್ಸಿಗೆ ಹೇಗೆ ಅಂದರೆ, ಯಾವುದೋ ವಾಸನೆ, ಸುವಾಸನೆ ಅಥವಾ ಯಾವುದೋ ಒಂದು ಶಬ್ದ ಕೆಲವು ಕೇಳಿದಾಗ ಆ ನೆನಪಿಗೆ ಅದು ಹೊರಟು ಹೋಗುತ್ತೆ.
ಹ್ಮ್
ಇದು ಬಹಳಷ್ಟು ಜನ ಹೇಳ್ತಾರೆ, ನಾನು ಆಗತ್ತೆ ಆಗತ್ತೆ.
ಅದೇ ಟ್ರಿಗರ್ ಆಗೋದು ಅಂತ. ಹ್ಮ್
ಹಾಗೆ ಮನಸ್ಸಿಗೆ ಒಂದು ಅಭ್ಯಾಸ ಮಾಡಿಸಿದ್ರೆ, ಮತ್ತೆ ಅದೇ ನಿರಂತರ ಪ್ರಯತ್ನದಿಂದ ಒಂದು ಅಭ್ಯಾಸ ಮಾಡಿದ್ರೆ ಅದು ತನಗೆ ತಾನೇ ಧ್ಯಾನಸ್ಥವಾಗುತ್ತೆ.
ಹ್ಮ್ ಓ
ಹಾಗಾಗಿ ಧ್ಯಾನ ಕೂಡ ಒಂದು ಅಭ್ಯಾಸ.
ಹ್ಮ್
ಅಭ್ಯಾಸದಿಂದ ನಾವು ಮನಸ್ಸಿಗೆ ಆ ದಿಕ್ಕಿನತ್ತ ಹೋಗುವುದಕ್ಕೆ ಪ್ರೇರೇಪಿಸ್ತೀವಿ.
ಹ್ಮ್ ಹ್ಮ್
ಮನಸ್ಸಿನಿಂದ ಧ್ಯಾನ ಹೇಗಾಗತ್ತೆ? ನಾವು ತುಂಬ ಸಲ ಧ್ಯಾನದ ಕುರಿತಾಗಿ ಮಾತನಾಡುವಾಗ ಮನಸ್ಸನ್ನು ರಮಿಸಬೇಕು, ಮನಸ್ಸಿಗೆ ತಿಳುವಳಿಕೆ ಬೇಕು, ಮನಸ್ಸು ಒಂದು ತಾನೇ ತನ್ನೊಳಗೆ ಬ್ಯಾಲೆನ್ಸ್ ಆಗಬೇಕು, ಮತ್ತು ಮನಸ್ಸೇ ತನ್ನನ್ನು ತಾನು ತನ್ನೊಳಗೆ ಮುಳುಗುವ ಹಾಗೆ ಕಲಿತ್ಕೊಳ್ಬೇಕು. ಇವೆಲ್ಲವೂ ಶಬ್ದಗಳಾಗಿ ಮಾತಾಡಿದ್ವಿ.
ನೀವು ಕೇಳಿದ ಹಾಗೆ ಇದು ಅಭ್ಯಾಸವಾಗುವುದು ನಾವು ಅದಕ್ಕೆ ಸಮಯ ಮತ್ತು ವಿಚಾರವನ್ನು ಕೊಟ್ಟಾಗ.
ಓ ಹ್ಮ್
ನಾನು ಮೊದಲಿಗೆ ಪ್ರಯತ್ನಪೂರ್ವಕವಾಗಿ ಈ ಸಮಯ ಮತ್ತು ನನ್ನ ವಿಚಾರದಲ್ಲಿ ಈ ಪರಿವರ್ತನೆಯನ್ನು ತೆಗೆದುಕೊಂಡು ಬಂದು ನನ್ನ ಆ ಕಾಲವನ್ನು ಅದಕ್ಕೆ ವಿನಿಯೋಗಿಸ್ತೀನಿ ಅಂತ ಕೊಡಬೇಕಾಗತ್ತೆ.
ಹ್ಮ್
ಅದಕ್ಕೆ ನಮ್ಮ ಗುರು ಮಹಾರಾಜರು ನಿಗದಿತ ಸಮಯ ಮತ್ತು ನಿಗದಿತ ಸ್ಥಳ ಅಂತ ಹೇಳಿದ್ದಾರೆ.
ಓ, ಅದೇ ಸ್ಥಳದಲ್ಲಿ ಅದೇ ಸಮಯದಲ್ಲಿ
ಅದೇ ಸಮಯದಲ್ಲಿ ಅದೇ ಭಂಗಿಯಲ್ಲಿ ಕುಳಿತುಕೊಳ್ತೀವಿ.
ಓ ಹ್ಮ್ ಹ್ಮ್
ಅದು ಮೂರು ತುಂಬ ಮಹತ್ವದ್ದು. ಹಾಗೆ ನಮ್ಮ ಮನಸ್ಸಿಗೆ ಅದು ಅಭ್ಯಾಸವಾಗಿಬಿಟ್ರೆ ಆ ಸ್ಥಳಕ್ಕೆ ನಾನು ಆ ಸಮಯದಲ್ಲಿ ಕಾಲಿಡ್ತಿದ್ದ ಹಾಗೆ ಮನಸ್ಸಿಗೆ ಗೊತ್ತಾಗತ್ತೆ, ಹೇಗೆ ಪಾಠ ಪ್ರಾರಂಭವಾಯಿತು ಅಂತ ವಿದ್ಯಾರ್ಥಿಗಳು ಕೂತ ಹಾಗೆ ಮನಸ್ಸು ತನ್ನೊಳಗೆ ತಾನು ಮುಳುಗುವುದಕ್ಕೆ ತಯಾರಾಗುತ್ತೆ.
ಹ್ಮ್ ಓಕೆ.
ಅದಕ್ಕೆ ಅಭ್ಯಾಸ ಮಾಡಿಸುವ ಮೊದಲ ಸಂಕಲ್ಪ ನನ್ನಿಂದ ಆಗಬೇಕು.
ಹ್ಮ್
ಅದು ಆ ಸಂಕಲ್ಪವು ಹೇಗಂದರೆ, ಮತ್ತೆ ನಾನು ಯಾಕಾಗಿ ಧ್ಯಾನ ಮಾಡ್ತೀನಿ, ಧ್ಯಾನದ ಉದ್ದೇಶ ಏನಿದೆ, ಉದ್ದೇಶವಿಲ್ಲದೆ ಧ್ಯಾನ ಮಾಡೋದಕ್ಕಾಗಲ್ಲ.
ಹ್ಮ್
ನಮ್ಮ ಮನಸ್ಸು ಕೂಡ ನಾವಂತೀವಿ ಯಾವುದೋ ವಿಚಾರದಲ್ಲಿ ನಾನು ಕಳೆದು ಹೋಗ್ಬಿಟ್ಟಿದ್ದೆ ಅಂತ, ಒಂದು ವಿಚಾರವಿತ್ತು ಕಳೆದು ಹೋಗ್ಬಿಡೋದಿಕ್ಕೆ ಅಲ್ವಾ?
ಹ್ಮ್ ಹ್ಮ್
ಹಾಗೆ ಆ ಪವಿತ್ರ ವಿಚಾರ, ಗುರಿಯ ಕುರಿತಾಗಿನ ಪವಿತ್ರ ವಿಚಾರದ ಮೇಲೆ ನಾನು ಚಿಂತನೆಗೈತಾ ಅದರೊಳಗೆ ನಾನು ಮಗ್ನಳಾಗ್ಬಿಡ್ತೀನಿ. ಆಗ ಅದು ಸಾಕಾರಗೊಳ್ಳುತ್ತೆ.
ಹ್ಮ್
ಯಾವುದರ ಕುರಿತಾಗಿ ಚಿಂತಿಸ್ತಾ ಅಥವಾ ಚಿಂತನೆ ಮಾಡ್ತಾ ನಾನು ಮುಳುಗ್ ಹೋಗ್ಬಿಟ್ನೋ ಕಳೆದು ಹೋಗ್ಬಿಟ್ನೋ ಆ ಉದ್ದೇಶ ಅಲ್ಲಿ ಸಾಕಾರಗೊಳ್ಳುತ್ತೆ, ಧ್ಯಾನದ ಉದ್ದೇಶ ಸಾಕಾರಗೊಳ್ಳುತ್ತೆ.
ಹ್ಮ್ ಹ್ಮ್ ಓ ಓಕೆ, ಈಗ ಏನಾಗುತ್ತೆ, ಆನ್ಲೈನಲ್ಲಿ ಇರ್ಬೋದು ಅಥವಾ ಧ್ಯಾನದ ಕ್ಲಾಸ್ಗೆ ಹೋಗ್ಬೋದು, ಹಾಗೆಲ್ಲ ತಗೊಳ್ತಾ ಇರ್ತೀವಿ. ಒಂದು ವಾ ತಿಂಗಳ, ಒಂದು ಎರಡು ತಿಂಗಳವೋ, ಮೂರು ತಿಂಗಳವೋ, ಹದಿನೈದು ದಿನವೋ ಅಲ್ಲಿ ಇರುವಾಗ ಅಥವಾ ಅದನ್ನು ಮಾಡ್ತಾ ಇರುವಾಗ ಪಾಲಿಸ್ತೀವಿ. ಮತ್ತು ನಾವು ನಾವೇ ಮಾಡ್ಕೊಳ್ಳುವಾಗ ಎಷ್ಟೋ ಸರಿ ನೆಪಗಳು ಹೇಳ್ತೀವಿ ಅಥವಾ ಅದು ಸಾಧ್ಯ ಆಗದೆ ಹೋಗಬಹುದು. ಹಾಗಾಗಿ ಒಂದು ಒಂದು ಗುಂಪಿನಲ್ಲಿಯೋ ಒಂದು ಕ್ಲಾಸಿನಲ್ಲಿಯೋ ನಿಗದಿತವಾಗಿ ಅದನ್ನು ಕಲೀಲೇಬೇಕಾದ ಅಗತ್ಯತೆ ಇದೆಯಾ?
ಇದೆ. ಹೇಗಂದರೆ, ಈಗ ನಿಮ್ಮ ಮಾತಿನಲ್ಲೇ ವ್ಯಕ್ತ ಆದ ಹಾಗೆ ನಾವು ಮೊದಲಿಗೆ ಕಲಿಯುವಾಗ ಆ ಸಮುದಾಯದಲ್ಲಿದ್ದಾಗ, ಆ ಗುಂಪಿನಲ್ಲಿದ್ದಾಗ ಆ ಪರಿಸರದ ಪ್ರಭಾವಕ್ಕೊಳಗಾಗಿ ಅದರ ಪರಿಣಾಮವನ್ನು ಅನುಭವಿಸಿರ್ತೀವಿ. ಒಬ್ಬರೇ ಮನೆಯಲ್ಲಿ ಮಾಡುವಾಗ ಅದು ಸಾಧ್ಯವಾಗಲ್ಲ ಅಂದ್ಕೋತೀವಿ. ನಿಜವಾಗಿಯೂ ನನಗೆ ಆ ಕುರಿತಾದ ಆಸಕ್ತಿ ಆಳವಾಗಿದ್ದರೆ ಅಲ್ಲಿಯ ಪರಿಸರದ ಪ್ರಭಾವವನ್ನು ಹೇಗೆ ಹಿಡಿದಿಟ್ಟುಕೊಂಡು ಬಂದೋ ಅದನ್ನು ನನ್ನೊಳಗೆ ಮತ್ತಷ್ಟು ಧ್ಯಾನಿಸ್ತಾ ನಾನು ಹೆಚ್ಚು ಮಾಡ್ಕೋತೀನಿ. ಮನಸ್ಸಿಗೊಂದು ವಿಶೇಷವಾದ ಶಕ್ತಿ ಇದೆ. ಯಾವ ಯಾವುದರ ಕುರಿತಾಗಿ ಅದು ಚಿಂತನೆಯನ್ನು ಗೈತೋ, ಯಾವುದರ ಕುರಿತಾಗಿ ಗಮನವನ್ನು ಹರಿಸ್ತೋ ಆ ಶಕ್ತಿ ಮತ್ತಷ್ಟು ಹೆಚ್ಚಾಗುತ್ತೆ, ಅದರಲ್ಲಿ ತಾಕತ್ತು ಬರುತ್ತೆ.
ಹೌದು. ಹ್ಮ್
ಅದಕ್ಕೆ ನಾವು ಧನಾತ್ಮಕ ಚಿಂತನೆ, ಋಣಾತ್ಮಕ ಚಿಂತನೆ ಅಂತ ಹೇಳೋ ಕೂಡ ಆ ದಿಕ್ಕಿನತ್ತಲೇ ಅದು ಮತ್ತಷ್ಟು ಆಳವಾಗಿ ಹೋಗುತ್ತೆ. ಹಾಗೆ ನಾನು ಯಾವುದನ್ನು ಕಲಿತೆ ಆ ಕುರಿತಾದ ಸಾಹಿತ್ಯ, ಆ ಕುರಿತಾದ ಮಾರ್ಗದರ್ಶನ, ಆ ಕುರಿತಾದ ಸಭೆ, ಆ ಕುರಿತಾದ ಸತ್ಸಂಗ, ಆ ಕುರಿತಾಗಿ ನನ್ನ ಹಾಗೆ ಅಭ್ಯಾಸ ಮಾಡುತ್ತಿದ್ದವರೊಡನೆಯ ಸಂಭಾಷಣೆ, ಇವೆಲ್ಲವೂ ಮತ್ತಷ್ಟು ಅದಕ್ಕೆ ಅಂಟಿಕೊಳ್ಳುವುದಕ್ಕೆ ಸಹಾಯ ಮಾಡುತ್ತೆ.
ಹ್ಮ್
ಆ ದಿಕ್ಕಿನತ್ತ ಹೋಗುವ ಮೊದಲ ಸಂಕಲ್ಪ, ದೃಢ ನಿರ್ಧಾರ ನಮ್ಮಿಂದ ಆಗಬೇಕು.
ಹ್ಮ್
ಅದಕ್ಕೆ ನಮ್ಮ ಗುರು ಮಹಾರಾಜರು ಹೇಳ್ತಾರೆ, ದೃಢ ನಿರ್ಧಾರ ಮಾಡಿದ್ರೆ ಅರ್ಧ ದೂರ ಕ್ರಮಿಸಿದ ಹಾಗೆ ಅಂತ.
<laughs>
ಆ ದೃಢ ನಿರ್ಧಾರ ಮೂಡಿದ್ರೆ ಅಭ್ಯಾಸ ತನಗೆ ತಾನೇ ಮುಂದುವರಿಯುತ್ತೆ.
ಹ್ಮ್ ದೃಢ ನಿರ್ಧಾರ ತುಂಬ ಮುಖ್ಯ.
ಮುಖ್ಯ.
ಆಮೇಲೆ ಅದೇ ಸಮಯದಲ್ಲಿ, ಅದೇ ಸ್ಥಳದಲ್ಲಿ, ಅದೇ ಭಂಗಿಯಲ್ಲಿ ಆಗಬೇಕು.
ಹೌದು ಹೌದು ಹೌದು.
ಹ್ಮ್
ಆ ಸಂಕಲ್ಪ ಮೊದಲಿಗೆ ಇವರಲ್ಲಿ ಮೂಡಬೇಕು, ನಾನು ಗುರಿಯನ್ನ ಹೊಂದಿಯೇ ಹೊಂದಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಹಾಗಾದಾಗ ಅದಕ್ಕೆ ಬೇಕಾಗಿರುವ ಅಭ್ಯಾಸವನ್ನ ತನಗೆ ತಾನೇ ನಾವು ಪಾಲಿಸೋಕೆ ಪ್ರಾರಂಭಿಸ್ತೀವಿ.
ಹ್ಮ್ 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 ಹ್ಮ್. ಮೇಲ್ನೋಟಕ್ಕೆ ಎಷ್ಟು ಸರಳ, ಎಷ್ಟು ಸುಲಭ ಅನಿಸುತ್ತೆ, ಆದರೆ ಇದು ನಿರಂತರವಾಗಿ ನೀವು ಹೇಳಿದ ಹಾಗೆ ನಮ್ಮ ಸಮಯವನ್ನು, ನಮ್ಮ ವಿಚಾರವನ್ನು ಬೇಡುತ್ತೆ.
ನಿಜ. ಕೊಡು, ನನ್ನ ಹತ್ರ ಕೊಡೋದಿಕ್ಕಿರೋದು ಅವೆರಡೇ, ಇನ್ನೇನು ಕೊಡಬಲ್ಲೆ ನಾನು?
ಹ್ಮ್ ಹ್ಮ್
ನಾನು ಗುರಿ ಹೊಂದೋದಿಕ್ಕೆ ನಂದಾಗಿ ನಾ ಪಡೆದುಕೊಂಡು ಬಂದದ್ದು ನನ್ನ ಬದುಕಿನ ಕಾಲಾವಕಾಶ ಮತ್ತು ನನ್ನದೇ ವಿಚಾರ, ಇವೆರಡೇ, ಇನ್ನೇನು ಕೊಡಬಲ್ಲೆ ನಾನು ಅಲ್ವಾ? ಗುರಿಗೋಸ್ಕರ ಅವೆರಡನ್ನ ನಾನು ಮುಡಿಪಾಗಿಟ್ರೆ ಗುರಿ ನನ್ನನ್ನು ತನ್ನ ಕಡೆಗೆ ಎಳ್ಕೊಂಡು ಹೋಗುತ್ತೆ ಅಲ್ವಾ?
<laughs> ಬಹಳ ಸರಳವಾಗಿ ಅರ್ಥ ಮಾಡಿಸ್ತಾ ಇದ್ದೀರಿ. ಧ್ಯಾನದ ಕುರಿತಾದ ಪ್ರಶ್ನೆ ಇನ್ನೂ ಮುಗಿದಿಲ್ಲ ಶೋಭಾ, ಇನ್ನಷ್ಟು ಪ್ರಶ್ನೆಗಳನ್ನ ಜನ ಕೇಳ್ತಾನೆ ಇದ್ದಾರೆ.
<laughs>
ಭರವಸೆಯ ಇಂತಹ ವಿಡಿಯೋಗಳು ಪ್ರತಿಯೊಬ್ಬರ ಬದುಕನ್ನು ಬದಲಾಯಿಸೋದಕ್ಕೆ ನೆರವಾಗಲಿ ಎನ್ನುವ ಮಹತ್ತರ ಆಶಯದೊಂದಿಗೆ ಪುಟ್ಟ ಪುಟ್ಟ ವಿಡಿಯೋಗಳನ್ನು, ಸಣ್ಣ ಸಣ್ಣ ಪ್ರಶ್ನೆಗಳನ್ನು ಇಟ್ಕೊಂಡು ಮಾಡ್ತಾ ಇದ್ದೀವಿ. ನಿಮಗೆ ಈ ಸೀರೀಸು ಇಷ್ಟವಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಭರವಸೆಯನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚ್ಕೊಳ್ಳಿ. ನಮಸ್ಕಾರ. ಮಕ್ಕಳು ಹುಟ್ಟಿದ ತಕ್ಷಣ ಅಪ್ಪ ಅಮ್ಮನೂ ಹುಟ್ಕೊಂಡ್ರು, ಆದರೆ ಮಕ್ಕಳು ಬೆಳೀತಾ ಅಪ್ಪ ಅಮ್ಮನೂ ಮಾನಸಿಕವಾಗಿ ಬೆಳೆಯಬೇಕಾಗಿದೆ. ಹಾಗಾಗದಿದ್ರೆ ಮಕ್ಕಳನ್ನು ಬೆಳೆಸೋದು ಸ್ಟ್ರೆಸ್ ಆಗೋಗತ್ತೆ. ಈಗ ಆಗ್ತಿರೋದು ಅದೇ. ಮಕ್ಕಳ ಭವಿಷ್ಯದ ಬಗೆಗೆ ತಂದೆ ತಾಯಿ ಆತಂಕದಿಂದ ಯೋಚಿಸ್ತಿದ್ದಾರೆ. ಮಕ್ಕಳ ಮಾತು ಕೇಳಲ್ಲ, ವಿಪರೀತ ಕೋಪ, ಓದೋದ್ರಲ್ಲಿ ಆಸಕ್ತಿ ಇಲ್ಲ, ಇಂತಹ ಕಂಪ್ಲೇಂಟ್ ಕಾಮನ್ ಆಗೋಗಿದೆ. ಅದಕ್ಕೆ ನಾವು ಪೇರೆಂಟಿಂಗ್ ವರ್ಕ್ಶಾಪ್ ಮಾಡ್ತಾ ಇದ್ದೀವಿ. ಇಡೀ ದಿನ ಆಪ್ತ ಸಲಹೆಗಾರರ ಜೊತೆ ಜೊತೆಗೆ ನೀವು ಇರ್ತೀರಾ. ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ದಂಪತಿಗಳು ದಯವಿಟ್ಟು ಸಮಯ ಕೊಡಿ. ಕಾರ್ಯಾಗಾರ ನಡೆಯುವ ಸ್ಥಳ ಆರ್ಯ ಸಮಾಜ, ವಿ ವಿ ಪುರಂ, ಬೆಂಗಳೂರು. ಏಪ್ರಿಲ್ ಹನ್ನೆರಡು ಶನಿವಾರ ಬೆಳಿಗ್ಗೆ ಹತ್ತು ಮೂವತ್ತರಿಂದ ಸಂಜೆ ನಾಲ್ಕು ಗಂಟೆಯವರೆಗೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Nine double four nine four zero eight two four two, eight three one double zero one seven zero three eight.